ಪನ್ನಾಪುರ ಗ್ರಾಮದಲ್ಲಿ ನೂತನ ಡಾಕ್ಟರ್ ಅಂಬೇಡ್ಕರ್ ನಾಮಫಲಕ ಅನಾವರಣ ಮತ್ತು ಗ್ರಾಮ ಘಟಕ ಸ್ಥಾಪನೆ. ಕಾರಟಗಿ ಸಮೀಪದ ಪನ್ನಾಪುರ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಸಂಘರ್ಷ ಸಮಿತಿಯ ನೂತನ ಗ್ರಾಮ ಘಟಕ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ನೂತನ ನಾಮಫಲಕಗಳನ್ನು ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ದಾನನಗೌಡ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಜಮ್ಮ ಭೀಮೇಶ್, ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿ, ಜಿಲ್ಲಾಧ್ಯಕ್ಷ ಜಮದಗ್ನಿ ಚೌಡ್ಕಿ ನೇತೃತ್ವದಲ್ಲಿ ಗುರುವಾರ ಅನಾವರಣಗೊಳಿಸಲಾಯಿತು. ಇದಕ್ಕೂ ಮುಂಚೆ ಹಿರಿಯರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಹಾನಾಯಕ ಜಗಜೀವನ್ ರಾಮ್ ಅವರ ನಾಮಫಲಕಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನವನ್ನು ಅರ್ಪಿಸಿ ಗೌರವ ಸಲ್ಲಿಸಿದರು. ಬಳಿಕ ಈ ಸಂದರ್ಭದಲ್ಲಿ ಐವತ್ತಕ್ಕಿಂತ ಅಧಿಕ ಶಾಲಾ ಮಕ್ಕಳು ಅವರಿಗೆ ಪುಸ್ತಕ, ಪೆನ್ ಸೇರಿದಂತೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಲಾಯಿತು. ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ದಾನನಗೌಡ, ಬಳಿಕ ರಾಜ್ಯಾಧ್ಯಕ್ಷ ಯಲ್ಲಪ್ಪ ಕಟ್ಟಿಮನಿ ಮಾತನಾಡಿದರು. ರಮೇಶ್ ಅಂಗಡಿ, ಜಮದಗ್ನಿ ಚೌಡ್ಕಿ ಸೇರಿದಂತೆ ವಿವಿಧ ತಾಲೂಕುಗಳ ಅಧ್ಯಕ್ಷರುಗಳು ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ದಾನಂದಗೌಡರಿಗೆ ಮತ್ತು ಬೇರಳ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜಮ್ಮ ಗಂಡ ಭೀಮೇಶಪ್ಪ ಇವರಿಗೂ ಕೂಡ ಈ ಊರ ಮೂಲಕವಾಗಿ ಗ್ರಾಮ ಘಟಕವನ್ನು ಒಂದು ಉದ್ಘಾಟನೆ ಮಾಡಲಾಯಿತು. ಈಗ ಹಾಗಾಗಿ ಕರಗ ಈ ಗ್ರಾಮ ಘಟಕವನ್ನು ಉದ್ಘಾಟನೆ ಮಾಡಿದ ತಕ್ಷಣ ಇವರೊಂದು ಎರಡು ಮಾತುಗಳನ್ನು ಆಡಬೇಕಂತ ಈ ಸಂಘಟನೆ ಬಗ್ಗೆ ಅಂತೇಳಿ ವಿನಂತಿ.
ಇನ್ನು ಇದು ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತಗಳೆಲ್ಲ ಒಂದು ನಾಲ್ಕು ಮಂದಿ ವಿಚಾರಗಳನ್ನು ತಿಳಿಸಿ ಮಾಡ್ಬೇಕು.
ಪನ್ನಾಪುರ ಗ್ರಾಮ ಘಟಕವನ್ನು ನಾಮಫಲಕವನ್ನು ನೂತನವಾಗಿ ಒಂದು ರಚಿಸಲಾಗಿರ್ತದೆ. ಈ ಒಂದು ನೂತನವಾಗಿ ನಾಮ ಘಟಕವನ್ನು ಗ್ರಾಮ ಘಟಕವನ್ನು ಶ್ರೀ ಇಲ್ಲಿ ಗ್ರಾಮ ಪಂಚ ಮೇಳ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಮಂಜಮ್ಮ ಭೀಮೇಶಪ್ಪ ಅವರು ಇವರು ಮತ್ತು ನಮ್ಮ ಊರಿನ ಪ್ರಮುಖ ಇರ್ತಕ್ಕಂಥ ತಾಲೂ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರು ದಾನಗೌಡರು ಇವರು ಕೂಡ ಬಂದು ನೆರವೇರಿಸಿಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಒಂದು ನಮ್ಮ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಗ್ರಾಮ ಘಟಕವನ್ನು ಈಗಾಗಲೇ ನಾವು ಉದ್ಘಾಟನೆ ಮಾಡಿದ್ದೇವೆ. ಇಂದು ಈ ಎಲ್ಲ ನಮ್ಮ ಗ್ರಾಮ ಘಟಕದ ಪನ್ನಾಪುರ್ ಗ್ರಾಮ ಘಟಕದ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಒಂದು ಅಂಬೇಡ್ಕರ್ ಅವರ ಒಂದು ನಾಮಫಲಕ ನಾಮಫಲಕವನ್ನು ಇವತ್ತು ಒಂದು ಈ ಒಂದು ಪನ್ನಾಪುರ ಗ್ರಾಮದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ದಾನನಗೌಡ ಅಣ್ಣವ್ರಿಗೂ, ಆಮೇಲೆ ಹಿರಿಯರಾದ ಯಮನಪ್ಪ ಅಣ್ಣವ್ರಿಗೂ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭೀಮಣ್ಣ ಅಣ್ಣವ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ. ತದನಂತರ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ರಾಜ್ಯಾಧ್ಯಕ್ಷರಾದ ಯಲ್ಲಪ್ಪ ಕಟ್ಟಿಮನಿಯವರಿಗೂ ಹಾಗೂ ತಾಲೂಕು ಅಧ್ಯಕ್ಷರಾದ ಉಲ್ಲೇಶ್ ಬುಕ್ನಟ್ಟಿ ಅವರು, ಆಮೇಲೆ ಉಳಿದಂಥ ಎಲ್ಲ ಒಂದು ರಾಜ್ಯ ಸಮಿತಿಯವರಿಗೂ, ಜಿಲ್ಲಾ ಸಮಿತಿಯವರಿಗೂ, ಆಮೇಲೆ ತಾಲೂಕು ಸಮಿತಿಯವರಿಗೂ, ಆಮೇಲೆ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಸ್ವಾಗತವನ್ನು.